ನಾವು ಈ ಫರ್ಮನ್ನ ಮೂರು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ನಿಮ್ಮ ಕಂಪ್ನಿಯ ಉತ್ಪನ್ನಗಳು ಒಳ್ಳೇದು ಅನಿಸ್ತು, ರೈತರಿಂದ ಕೂಡ ಆ, ಉತ್ತಮವಾದಂತ ಬ್ಯಾಕಪ್ ಬಂತು. ಬಟ್ ನಾವು ಯೂಸ್ ಮಾಡೋ ಪ್ರಾಡಕ್ಟ್ ಅಲ್ಲಿ ನಿಮ್ದೇನೋ ಡಿಪೆಂಡ್ಸ್ ಅಂತ ಇದ್ರ ಸಾಕಷ್ಟು ನ್ಯೂಟ್ರೆಂಟ್ ಇದಾವೆ. ಆ ಸೂಪರ್ ಮಿಲ್ ಅವ್ರು ಎಂಬತ್ ಬ್ಯಾಗ್ ಯೂಸ್ ಮಾಡ್ರೆ ಅವ್ರಂದ್ರು ನಮಗ ಬೆಸ್ಟ್ ಕ್ವಾಲಿಟಿ ಐತ್ರಿ, ಅಗದಿ ಮಸ್ತ್ ಇದೆ, ಬಹಳ ಪರ್ಫೆಕ್ಟ್ ಬಂದಿದೆ ಅಂತ ಹೇಳಿದ್ರಿ. ಈ ಕ್ವಾಲಿಟಿಯನ್ನು ನೀವು ಮುಂದುವರ್ಸ್ಕೊಂಡ್ರೆ ನಿಮಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ನ ಅನಿಸಿಕೆ. ನನ್ನ ಹೆಸರು ಸುನೀಲ್ ಸಹದೇವ್ ಕದಂ. ನಮ್ಮ ಅಂಗಡಿ ಹೆಸರು ಸುನಿಲ್ ಕದಮ್ ಟ್ರೇಡರ್ಸ್. ನಾವು ಈ ಫರ್ಮನ್ನ ಮೂರು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ನಮ್ಮದು ಜಮಖಂಡಿ ತಾಲೂಕು ಚಿಕ್ಲಿ ಕ್ರಾಸ್ನಲ್ಲಿ ನಮ್ಮದು ಫರ್ಮ್ ಇದೆ. ನಮ್ಮದು ಸಾಕಷ್ಟು ರೈತರಿಗೆ ನಾವು ವಿತರಕರಾಗಿ ಕೆಲಸನ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮಲ್ಲಿ ಸಾಕಷ್ಟು ನೀರಾವರಿಯ ಒಂದು ಬೆಳೆ ಪದ್ಧತಿ ಇದೆ. ನಮ್ಮಲ್ಲಿ ಮುಂಗಾರಿಯನ್ನು ತೊಗರಿ ಮತ್ತು ಕಬ್ಬು, ಹೆಸರು, ಉದ್ದು ಮತ್ತು ಮೆಕ್ಕೆಜೋಳ ಮೇನ್ ಬೆಳೆಯಾಗಿ ಗೊಂಜಾಳನ ನಾವು ಜಾಸ್ತಿ ಬೆಳೀತಾರೆ. ಅದ್ರ ಜೊತೆಗೆ ಹಿಂಗಾರಿ ಏನೈತಲ್ಲ, ಎರಡನೇ ಪೀಕಾಗಿ ಗೊಂಜಾಳ ಕೂಡ ಬೆಳೀತಾರೆ. ದ್ರಾಕ್ಷಿ ನಮ್ಮಲ್ಲಿ ಹೆಚ್ಚು ಹಿಂಗಾರಿ ಚಾಟ್ನಿ ಮಾಡ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ಮೂಲ ಬೆಳೆ ಬರೋದು ನಮ್ಮ ನಮ್ಮ ಕೌಂಟ್ರಿಗೆ ಬರೋದು ದ್ರಾಕ್ಷಿ ಬೆಳೆ. ದ್ರಾಕ್ಷಿ ಬೆಳೆನ ಅಕ್ಟೋಬರ್ ಚಾಟ್ನಿ ಹಿಂಗಾರಿನಲ್ಲಿ ಚಾಟ್ನಿ ಮಾಡ್ತಾರೆ. ಹೀಗಾಗಿ ಹಿಂಗಾರು ದ್ರಾಕ್ಷಿ ಸೀಸನ್ ಇರುತ್ತೆ. ನಾವು ಸಾಕಷ್ಟು ನಮ್ಮಲ್ಲಿ ಹಾರ್ಟಿಕಲ್ಚರ್ ಪ್ರಾಡಕ್ಟ್ ಇರೋದ್ರಿಂದ ದ್ರಾಕ್ಷಿ, ದಾಳಂಬ್ರಿ ಮತ್ತು ಶುಗರ್ ಕೇನ್ ಇರೋದ್ರಿಂದ ಅದಕ್ಕೆ ಸಾಕಷ್ಟು ಮೈಕ್ರೋನ್ಯೂಟ್ರನ್ಸ್ ಅನ್ನ ಯೂಸ್ ಮಾಡುವಂಥ ರೈತರಿಗೆ ಸಾಕಷ್ಟು ನಮ್ಮ ಮಣ್ಣಲ್ಲಿದ್ದಂಥ ನ್ಯೂಟ್ರೆಂಟ್ ಕೊರತೆ ಇರೋದ್ರಿಂದ ನಮಗೆ ನ್ಯೂಟ್ರೆಂಟ್ ಮಾರುವಂಥ ಒಳ್ಳೆ ಕಂಪ್ನಿ ಬೇಕಾಯಿತು. ಅವಾಗ ನಿಮ್ಮ ಕಂಪ್ನಿಯ ಸೇಲ್ಸ್ಮನ್ಗಳು ನಮಗೆ ಭೇಟಿ ಆದಾಗ, ಇಲ್ಲ ನಾವು ನಮ್ಮ ಕಂಪ್ನಿಯ ಒಳ್ಳೆ ಕ್ವಾಲಿಟಿ ಅದಾವು ನೀವು ಉಪಯೋಗ ಮಾಡ್ರಿ ಅಂತ ಹೇಳಿದಾಗ, ಆಯಿತು ನಾವು ಇಲ್ಲಿ ಸಾಕಷ್ಟು ಡೆಮೋವನ್ನು ಕೊಡ್ರಿ ಅಂತ ಹೇಳಿದ್ವಿ. ಅವರು ಡೆಮೋ ಕೊಟ್ಟಾಗ ನಿಮ್ಮ ಕಂಪ್ನಿಯ ಉತ್ಪನ್ನಗಳು ನಮಗೆ ಸ್ವಲ್ಪ ಒಳ್ಳೇದು ಅನಿಸ್ತು, ರೈತರಿಂದ ಕೂಡ ಉತ್ತಮವಾದಂಥ ಬ್ಯಾಕಪ್ ಬಂತು. ಹೀಗಾಗಿ ನಾವು ನಿಮ್ಮ ಕಂಪ್ನಿಯನ್ನು ಎರಡು ವರ್ಷಗಳ ಹಿಂದೆ ನಿಮ್ಮ ಕಂಪ್ನಿ ಜೊತೆ ನಾವು ಟೈಪ್ ಆಗಿದ್ದೀವಿ. Innovate India company limited ಈ ಕಂಪ್ನಿಯನ್ನು ನಾವು ಕಾಂಬಿ ಕಿಟ್ ಅಂತ ಹೇಳಿ ಇದ್ರಾಗ ಮೈಕ್ರೋನ್ಯೂಟ್ರನ್ಸ್ ಇರುತ್ತೆ. ಇದ್ರಾಗೂ ಸಾಕಷ್ಟು ಪ್ರಮಾಣದಲ್ಲಿ ಮೈಕ್ರೋನ್ಯೂಟ್ರನ್ಸ್ ಇರುತ್ತೆ. ರೈತರಿಗೆ ಒಂದೇ ಚೀಲದಲ್ಲಿ ಸಾಕಷ್ಟು ಮೈಕ್ರೋನ್ಯೂಟ್ರನ್ಗಳನ್ನ ಒಂದೇ ಬ್ಯಾಗ್ನಲ್ಲಿ ಒಂದು ಹಾಕಿಕೊಡುವಂಥ ವ್ಯವಸ್ಥೆ ಇದೆ. ಒಳಗಡೆ ಎಲ್ಲ ಪ್ಯಾಕಿಂಗ್ ಕೂಡ ಬೇರೆ ಬೇರೆನೇ ಇದ್ದಾವೆ, ಮೇಲ್ಗಡೆ ಒಂದೇ ಪ್ಯಾಕ್ ಇದೆ. ಹೀಗಾಗಿ ರೈತರಿಗೆ ಉಪಯೋಗ ಮಾಡೋಕ್ಕೂ ಒಂದು ಒಳ್ಳೆಯ ಬ್ಯಾಗ ಮತ್ತು ಒಳ್ಳೆಯ ಒಂದು ಉತ್ಪನ್ನ ಕೂಡ ಐತೆ ಅಂತೇಳಿ ಕಾಂಬಿ ಕಿಟ್ಟನ್ನು ನಾವು ಯೂಸ್ ಮಾಡ್ತೀವಿ. ಅದೇ ತೆರನಾಗಿ ಡಿಪೆನ್ಸ್ ಅಂತ ಒಂದು ಅದರಲ್ಲಿ ಸಾಕಷ್ಟು ನ್ಯೂಟ್ರನ್ ಪೊಟ್ಯಾಶ್ ಇದೆ, ಆಮೇಲೆ ಆರ್ಗ್ಯಾನಿಕ್ ಕಾರ್ಬನ್ ಇದೆ, ನೈಟ್ರೋಜನ್ ಇದೆ, ಕ್ಯಾಲ್ಸಿಯಂ ಇದೆ, ಜಿಂಕ್ ಇದೆ, ಸಲ್ಫರ್ ಇದೆ. ಇದ್ರ ಕೂಡ ಸೆಕೆಂಡರಿ ನ್ಯೂಟ್ರೆಂಟ್ ಅಂತ ಎನ್ ಪಿ ಕೆ ಜೊತೆ ಏನು ರೈತರು ಯೂಸ್ ಮಾಡ್ತಾರಲ್ಲ, ಮೆಕ್ಕೆಜೋಳಗೆ ಆಗಿರ್ಬೋದು ಅಥವಾ ಶುಗರ್ ಕೇನಿಗೆ ಆಗಿರ್ಬೋದು ಅಥವಾ ದ್ರಾಕ್ಷಿಗೆ, ಅದ್ರ ಜೊತೆಗೆ ಕೊಡ್ತೀವಿ. ಅದ್ರ ಜೊತೆಗೆ ಸೂಪರ್ ಮಿಲ್ ಅಂತ ತೆಗೆದೀವಿ ಅಂತ ಹೇಳಿ ಅವರು ಸೇಲ್ಸ್ಮನ್ ನಮಗೆ ಹೇಳಿದಾಗ ಆ ಸೂಪರ್ ಮಿಲ್ಲ ಕೂಡ ನಾವು ಸಾಕಷ್ಟು ರೈತರಿಗೆ ಕೊಟ್ಟಾಗ ಅವರು ಕೂಡ ಡ್ರಿಪ್ನಲ್ಲಿ ಬಿಟ್ಟಿದ್ದಾರೆ, ಆಮೇಲೆ ಸಾಯಿಲ್ ಕೂಡ ಹಾಕಿದ್ದಾರೆ. ಅದು ಕೂಡ ಒಂದು ಒಳ್ಳೆಯ ಪ್ರಾಡಕ್ಟ್ ಇದೆ ಅಂತ ನನ್ನ ಭಾವನೆ. ಮತ್ತು ನಾವು ರೈತರು ಕೂಡ ವಾಪಸ್ ನಮ್ಮನ್ನು ಕೇಳ್ತಾ ಇದ್ದಾರೆ ಆ ಪ್ರಾಡಕ್ಟ್. ಮಾರ್ಕೆಟ್ನಲ್ಲಿ ಸಾಕಷ್ಟು ಕಂಪ್ನಿಗಳು ಇದ್ದಾವೆ, ಅದ್ರ ಜೊತೆಗೇನೆ ಕೂಡ ಅದನ್ನ ಯೂಸ್ ಮಾಡಿದಾಗ ಅದಕ್ಕಿಂತನೂ ಒಂದು ಒಳ್ಳೆಯ ಪ್ರಾಡಕ್ಟ್ ಇದೆ ಮತ್ತು ಒಳ್ಳೆಯ ಒಂದು ರಿಸಲ್ಟ್ ಇದೆ ಅಂತ ರೈತರಿಂದ ವಾಪಸ್ ನಮಗೆ ಬಂದು ಹೇಳಿದ್ದಾರೆ. ಹೀಗಾಗಿ ಮೊದಲು ಹೋದಂಥ ರೈತರು ಕೂಡ ವಾಪಸ್ ಬಂದು ಆ ಪ್ರಾಡಕ್ಟನ್ನು ಓದಿದ್ದಾರೆ. ಈಗ ರೈತರು ಹೇಗೈತ್ರಿ, ಒಂದು ಹತ್ತು ರೈತರು ಬಂದಾಗ ನಮಗೆ ಕೇಳುವಂಥ ರೈತರು ಒಂದು ಏಳರಿಂದ ಎಂಟು ರೈತರು ನಮಗೆ ಕೇಳುವೈತಾರೆ. ಇನ್ನೂ ಒಂದು ಮೂರ್ನಾಲ್ಕು ರೈತರು ಅವರ ತಿಳುವಳಿಕೆ ಪ್ರಕಾರ ಹಾಕ್ತಾರೆ. ನಮಗೆ ಕೇಳುವಂಥ ರೈತರಿಗೆ ನಾವು ಅವರು ಎನ್ ಪಿ ಕೆನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅವಾಗ ನಾವು ಅವ್ರ ರೈತರಿಗೆ ತಿಳುವಳಿಕೆ ಮಾಡ್ತೀವಿ, ಬರೀ ಎನ್ ಪಿ ಕೆನೇ ಯೂಸ್ ಮಾಡಬೇಡ್ರಿ, ಎನ್ ಪಿ ಕೆ ಯೂಸ್ ಮಾಡಿದ್ರಿಂದ ಅದ್ರ ಜೊತೆಗೇನ ಆ ಬೆಳೆಗಳಿಗೆ ಸಾಕಷ್ಟು ಇನ್ನೂ ಹದಿನೆಂಟು ನ್ಯೂಟ್ರೆಂಟ್ ಬೇಕಾಗತ್ತೆ. ಆ ಒಂದು ಹದಿನೆಂಟು ನ್ಯೂಟ್ರೆಂಟ್ ನೀವು ಬಳಕೆ ಮಾಡಿದ್ರೆ ಮಾತ್ರ ಇಳುವರಿ ತೆಗಿಲಕ್ಕ ಸಾಧ್ಯ ಅಂತ ಅವ್ರಿಗೆ ಮನವರಿಕೆ ಮಾಡ್ತೀವಿ. ಹಿಂಗಾಗಿ ನೀವು ಕೆಲವೊಂದು ರೈತರು ನಮ್ಮ ಮಾತು ಕೇಳುವಂಥ ರೈತರು ಒಂದು ಹತ್ತು ಜನರಲ್ಲಿ ಒಂದು ಐದು ರೈತರಿಗಾದ್ರೂ ನಾವು ತಿಳುವಳಿಕೆ ಹೇಳಿದಾಗ ಆ ರೈತರು ಒಪ್ಕೊಂಡು ಯೂಸ್ ಮಾಡ್ತಾರೆ. ಬಟ್ ನಾವು ಯೂಸ್ ಮಾಡೋ ಪ್ರಾಡಕ್ಟಲ್ಲಿ ನಿಮ್ದೇನೋ ಡಿಪೆಂಡ್ಸ್ ಐತಿ, ಇದ್ರ ಸಾಕಷ್ಟು ನ್ಯೂಟ್ರೆಂಟ್ ಇದಾವೆ. ಹಿಂಗಾಗಿ ಈಗ ನಾಲ್ಕೈದು ಥರ ಕೂಡಿಸಿ ನ್ಯೂಟ್ರೆಂಟ್ ಹಾಕೋ ಬದಲು ಒಂದೇ ಬ್ಯಾಗ್ನಲ್ಲಿ ಒಂದೇ ಬ್ಯಾಗ್ ಕೊಟ್ಟರೆ ಅದು ಉಪಯೋಗ ಆಗ್ತೈತೆ ಅಂತ ನನ್ನ ಅನಿಸಿಕೆ. ಸೂಪರ್ ಮಿಲ್ಲ ಚೆನ್ನಾಗಿದ್ದಾರೆ. ಯಾಕಂತಂದ್ರೆ ನಾವು ಈಗ ಒಬ್ಬರೇ ರೈತರಿಗೆ ಎಂಬತ್ತು ಬ್ಯಾಗ್ ಕೊಟ್ಟಿದ್ರು ನಮ್ಮಲ್ಲಿ ಇಲ್ಲಿ ಆ, ಇದ್ರಂತಲ್ಲಿ ಎಲ್ಲಿ ಅಂದ್ರೆ ಲೋಕಾಪುರ ಅಂತೇಳಿ ಭಟ್ಕುರ್ಕಿ ಅಂತ ಒಬ್ಬ ರೈತರು, ಡೊಳ್ಳೊಳ್ಳಿ ಅಂತ ಒಬ್ಬ ರೈತರು ಇದ್ದಾರೆ. ಅಲ್ಲಿ ಕೊಕ್ಕಟ್ನೂರ್ ಅಂತ ಒಬ್ರು ಕನ್ಸಲ್ಟ್ ಮಾಡ್ತಾರೆ, ಮೇಸ್ತ್ರಿ ಇದ್ದಾರೆ. ಅವ್ರಿಗೆ ಅವ್ರಿಗೆ ಆರಾಮಿಲ್ಲ ಅಂತ ಬೇಕಂತ ಬಂದಿದ್ರು ಅವ್ರು. ಇಲ್ರಿ ಸೂಪರ್ ಮಿಲ್ಲ ಅಂತ ಯೂಸ್ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಕೊಟ್ಟಿದ್ದೀವಿ. ಆ ಸೂಪರ್ ಮಿಲ್ ಅವ್ರು ಎಂಬತ್ತು ಬ್ಯಾಗ್ ಯೂಸ್ ಮಾಡ್ರಿ ಅವ್ರಂದ್ರು ನಮಗೆ ಬೆಸ್ಟ್ ಕ್ವಾಲಿಟಿ ಐತ್ರಿ, ಅಗದಿ ಮಸ್ತ್ ಇದೆ ಮತ್ತು ಡ್ರಿಪ್ನಲ್ಲಿ ನಾವು ಕರಗಿಸ್ಬಿಟ್ಟಾಗ ಕರಗು ಪ್ರಮಾಣ ಚೆನ್ನಾಗಿದೆ, ಆಮೇಲೆ ರಿಸಲ್ಟ್ ಕೂಡ ನಮಗೆ ಭಾಳ ಪರ್ಫೆಕ್ಟ್ ಬಂದಿದೆ ಅಂತ ಹೇಳಿದ್ರು ನಮಗೆ. ಈಗೇನು ನಾವು ನೆಲಕ್ಕೆ ಗೊಬ್ಬರ ಹಾಕ್ತಿಲ್ಲ, ಅದಕ್ಕಿಂತ ಪರ್ಫೆಕ್ಟ್ ಬಂದಿದೆ, ಆದರೂ ಯೂಸ್ ಮಾಡೋಕೆ ಏನೋ ಅಡ್ಡಿಲ್ಲ, ನೀವು ಬೇರೆ ರೈತರಿಗೆ ಕೊಡ್ರಿ ಅಂತ ಹೇಳಿ ಅವ್ರು ವಾಪಸ್ ಬಂದು ನಾವು ಕೇಳಿ ಕೇಳಿದ್ರು ಕೂಡ ಅವರೇ ಬಂದು ನಮಗೆ ಹೇಳೋದ್ರು. ಇದು ಚೆನ್ನಾಗಿದೆ ರೀ. ಈಗ ರೈತರಿಗೆ ನೀವೇನ ಇಟ್ಟಿದ್ರಲ್ರಿ ಈಗ ಡ್ರಾ, ಈಗ ಟ್ರಾಕ್ಟ್ರು ಇವೇನು ಇಟ್ಟಿರಲ್ಲ ರೈತರಿಗೆ, ಯಾಕಂದ್ರೆ ಎಲ್ಲೋ ಒಂದು ಎಲ್ಲ ರೈತರು ಸ್ವಲ್ಪ ಸ್ವಲ್ಪ ಸೇರಿ, ಯಾಕಂದ್ರೆ ಸಾಕಷ್ಟು ಸೆಕೆಂಡರಿ ನ್ಯೂಟ್ರೆಂಟ್ ಡಿಪೆಂಡ್ಸ್ ಬದಲು ಸಾಕಷ್ಟು ಪ್ರಾಡಕ್ಟ್ ಮಾರ್ಕೆಟ್ನಲ್ಲಿ ಇದಾವೆ. ಅದ್ರ ಬದಲಾಗಿ ಇದನ್ನು ಯೂಸ್ ಮಾಡಿದ್ರೆ ರೈತರಿಗೆ ಏನೋ ಒಂದು ಸ್ವಲ್ಪ ರೈತರಿಗಾದ್ರೂ ನೀವು ಇಟ್ಟಂತ ಒಂದು ಲಕ್ಕಿ ಡ್ರಾ ಉಪಯೋಗ ಆಯ್ತಂದ್ರೆ ಅವ್ರಿಗೆ ಕೂಡ ಒಳ್ಳೇದಾಗ್ತೈತಿ. ಮತ್ತು ಕಂಪ್ನಿ ಕೂಡ ನೀವು ಇನ್ನಷ್ಟು ಸ್ವಲ್ಪ ನೀವು ಪ್ರಾಡಕ್ಟನ್ನು ಕ್ವಾಲಿಟಿ ಅದಾವ, ಈ ಕ್ವಾಲಿಟಿಯನ್ನು ನೀವು ಮುಂದುವರ್ಸ್ಕೊಂಡ್ರೆ ನಿಮಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಬರ್ತದೆ ಅಂತ ನನ್ನ ಅನಿಸಿಕೆ.